ಜಗದೋದ್ಧಾರಕ್ಕಾಗಿ ಆ ಜಗನ್ಮಾತೆ ಎತ್ತಿದ ಅವತಾರಗಳಿಗೆ ಲೆಕ್ಕವೇ ಇಲ್ಲ. ಚಂಡಿ, ಚಾಮುಂಡಿ, ಮಹೇಶ್ವರಿ, ಅಂಬಿಕೆ, ಮಹಿಷಾಸುರ ಮರ್ದಿನಿ, ತ್ರಿಭುವನ ಭೂಷಿಣಿ ಹೀಗೆ ಅನೇಕ ಹೆಸರಿನಿಂದ ಹಲವಾರು ಕ್ಷೇತ್ರಗಳಲ್ಲಿ ಪೂಜಿಸಲ್ಪಡ್ತಾ ಇರುವ ಈ ತಾಯಿಯು ಕೋಟಾದಲ್ಲಿ ಅಮೃತೇಶ್ವರಿಯಾಗಿ ನೆಲೆ ನಿಂತು ಹಲವಾರು ಭಕ್ತರ ಸಂಕಷ್ಟಗಳನ್ನು ನೀಗಿಸುತ್ತಿದ್ದಾಳೆ. ಹಲವು ಮಕ್ಕಳ ತಾಯಿ ಎಂದೇ ಪ್ರಸಿದ್ಧಳಾಗಿರುವ Amrutheshwari ದೇವಿಯು ಸುಂದರವಾದ ಸಮುದ್ರದ ತಟದಲ್ಲಿ ನೆಲೆ ನಿಂತಿದ್ದು, ದೇವಾಲಯದ ಗರ್ಭಗುಡಿಯೊಳಗೆ ಸರ್ವಾಲಂಕಾರ ಭೂಷಿತೆಯಾದ ತಾಯಿಯು ಮಾರಿ ಎಂಬ ಹೆಸರಿನಿಂದ ಇಲ್ಲಿ ಖ್ಯಾತವಾಗಿದ್ದಾಳೆ. ಅಭಯ ಹಸ್ತ, ತ್ರಿಶೂಲ, ಕೊರಳಲ್ಲಿ ತಾಳಿ, ತಲೆಯಲ್ಲಿ ಚಿನ್ನದ ಕಿರೀಟವನ್ನ ಹೊಂದಿರುವ ಈ ದೇವಿಯು ವಾಣಿ ಪೀಠದ ಮೇಲೆ ನೆಲೆ ನಿಂತು ಭಕ್ತರ ಸಂಕಷ್ಟಗಳನ್ನ ನೀಗಿಸುತ್ತಿದ್ದಾಳೆ. ಈ ತಾಯಿಯ ಮಹಿಮೆಯೇ ಅಪಾರವಾದದ್ದು. ಭೂತ ಪ್ರೇತಾದಿ ಬಾಧೆ ಮತ್ತು ಸಂತಾನ ಸಮಸ್ಯೆ ಹೊಂದಿದವರಿಗೆ ಈ ಕ್ಷೇತ್ರದಲ್ಲಿ ಶಾಶ್ವತವಾದ ಪರಿಹಾರವಿದೆ. ಇಲ್ಲಿಗೆ ಬಂದು ಇಲ್ಲಿ ಉದ್ಭವವಾಗಿರುವ ಲಿಂಗಗಳಿಗೆ ಎಣ್ಣೆ ಹಚ್ಚಿ ಅದರ ಮೇಲೆ ಹುರುಳಿ ಕಾಳುಗಳನ್ನು ಚೆಲ್ಲಿ ಹಣ್ಣುಕಾಯಿ ಮತ್ತು ಅಡಿಕೆಯ ಸಿಂಗಾರದ ಹೂವನ್ನ ಹಿಡಿದುಕೊಂಡು ಸಂಕಲ್ಪ ಮಾಡಿಕೊಂಡ್ರೆ ಮಕ್ಕಳಾಗುತ್ತೆ ಎಂದು ಹೇಳಲಾಗುತ್ತೆ. ಇದುವರೆಗೂ ಬಹಳಷ್ಟು ಮಂದಿ ಈ ಹರಕೆಯನ್ನ ಹೊತ್ತು ಉತ್ತಮವಾದ ಸಂತಾನವನ್ನ ಪಡೆದ ಉದಾಹರಣೆಗಳು ಈ ಕ್ಷೇತ್ರದಲ್ಲಿವೆ. ಅಲ್ಲದೆ ಇಲ್ಲಿಗೆ ಬಂದು ದೇವಿಗೆ ಹರಕೆ ಹೊತ್ತುಕೊಳ್ಳೋದ್ರಿಂದ ಭೂತ ಪ್ರೇತಾದಿ ಬಾಧೆಗಳು ದೂರವಾಗುತ್ತೆ ಎಂದು ಹೇಳಲಾಗುತ್ತೆ. ಇನ್ನು ಈ ಕ್ಷೇತ್ರದಲ್ಲಿರುವ ದೇವಿಯನ್ನ ಹಲವು ಮಕ್ಕಳ ತಾಯಿ ಎಂದು ಕರೆಯೋದ್ರ ಹಿಂದೆ ಪುರಾಣದ ಕತೆ ಕೂಡ ಇದೆ. ರಾಮಾಯಣ ಕಾಲದಲ್ಲಿ ಋಷಿ ಪತ್ನಿಯೊಬ್ಬಳು ರಾವಣನ ಬಂಧುವಾದ ಕುಂಭಮುಖಿ ಎನ್ನುವ ಸ್ತ್ರೀಗೆ ನಿನಗೆ ಮಕ್ಕಳಾಗದೆ ಹೋಗಲಿ ಎನ್ನುವ ಶಾಪವನ್ನ ನೀಡಿದ್ದಳಂತೆ. ಇದರಿಂದ ಭೀತಿಗೊಂಡ ಕುಂಭಮುಖಿಯು ಇಲ್ಲಿಗೆ ಬಂದು ತಾಯಿ ಅಮೃತೇಶ್ವರಿಯನ್ನ ಕುರಿತು ತಪಸ್ಸು ಮಾಡಿದ್ಲು. ಅವಳ ತಪಸ್ಸಿಗೆ ಮೆಚ್ಚಿ ತಾಯಿಯು ಪ್ರತ್ಯಕ್ಷಳಾದ್ಲು. ದೇವಿಯನ್ನ ನೋಡಿದ ಖುಷಿಯಲ್ಲಿ ಕುಂಭಮುಖಿಯು ತನಗೆ ಮಕ್ಕಳಾಗಲಿ ಎನ್ನುವ ವರವನ್ನ ಕೇಳುವ ಬದಲು, ತಾಯಿ ನೀನು ನಿತ್ಯ ಯೌವನೆಯಾಗಿ ಶಿವನಂತಹ ಪುತ್ರನನ್ನ ದೀರ್ಘಕಾಲದವರೆಗೆ ಪಡಿ ಎಂದು ಕೇಳಿಕೊಂಡಳು. ಕುಂಭಮುಖಿಯ ಬೇಡಿಕೆಯಂತೆ ಇಂದಿಗೂ ಕೂಡ ಈ ಕ್ಷೇತ್ರದಲ್ಲಿ ಮೂರು ವರ್ಷಗಳಿಗೊಮ್ಮೆ ಒಂದು ಲಿಂಗ ಸೃಷ್ಟಿಯಾಗುತ್ತಲೇ ಇದೆ. ಇದು ಅಚ್ಚರಿಯಾದರೂ ಈ ವಿಸ್ಮಯವನ್ನ ಭಾರತದ ಬೇರೆ ಯಾವ ದೇಗುಲದಲ್ಲೂ ನಾವು ನೋಡೋದಕ್ಕೆ ಸಾಧ್ಯವೇ ಇಲ್ಲ ಎನ್ನಬಹುದು. ಪ್ರತಿ ವರ್ಷ ಸಂಕ್ರಾಂತಿಯಂದು ಈ ಕ್ಷೇತ್ರದಲ್ಲಿ ವಿಶೇಷ ಅನ್ನ ಸಂತರ್ಪಣೆ ನಡೆಯುತ್ತೆ. ಅಂದು ಭಕ್ತರು ತಾಯಿಯ ದರ್ಶನ ಮಾಡಿ ತಮ್ಮ ಇಚ್ಛೆಗಳನ್ನ ಪ್ರಶ್ನೆ ರೂಪದಲ್ಲಿ ಕೇಳುವ ಆಚರಣೆಯೂ ನಡೆಯುತ್ತೆ. ಜನವರಿಯ ಎರಡನೇ ವಾರದಲ್ಲಿ ಇಲ್ಲಿ ಜಾತ್ರೆ, ಕೆಂಡ ಸೇವೆಗಳು ಜರುಗುತ್ತೆ. ಈ ಕ್ಷೇತ್ರದಲ್ಲಿ ವರಮಹಾಲಕ್ಷ್ಮಿ ಹಬ್ಬ, ನವರಾತ್ರಿ, ದೀಪೋತ್ಸವ ಕಾರ್ಯಕ್ರಮಗಳನ್ನು ಅದ್ದೂರಿಯಾಗಿ ಆಚರಿಸಲಾಗುತ್ತೆ.
ಇಲ್ಲಿನ ಶ್ರೀದೇವಿಗೆ ಹೂವಿನ ಪೂಜೆ ಬಹಳ ಪ್ರಿಯವಾಗಿದ್ದು, ಭಕ್ತಾದಿಗಳು ಅಪೇಕ್ಷೆ ಪಟ್ಟ ದಿನದಂದು ದೇವಿಗೆ ಈ ಹೂವಿನ ಪೂಜೆಯನ್ನ ಮಾಡಿಸಬಹುದಾಗಿದೆ. ಈ ಕ್ಷೇತ್ರದಲ್ಲಿ ಅಮೃತೇಶ್ವರಿಯ ಜೊತೆಗೆ ರಕ್ತೇಶ್ವರಿ, ಬೊಬ್ಬರಿಯ, ಪಂಚುರ್ಲಿ, ವೀರಭದ್ರ, ನಾಗನ ಮೂರ್ತಿ ಹಾಗೂ ನಂದಿಯು ನೆಲೆಸಿದ್ದಾರೆ. ಶಕ್ತಿಶಾಲಿಯಾದ ಈ ಮಾತೆಯನ್ನ ಬೆಳಗ್ಗೆ ಆರು ಮೂವತ್ತರಿಂದ ಸಂಜೆ ಎಂಟು ಮೂವತ್ತರವರೆಗೆ ದರ್ಶನ ಮಾಡಬಹುದಾಗಿದ್ದು, ಇಲ್ಲಿಗೆ ಬರುವ ಭಕ್ತಾದಿಗಳು ದೇವಿಗೆ ಸರ್ವಾಲಂಕಾರ ಪೂಜೆ, ಹೂವಿನ ಪೂಜೆ, ಎಣ್ಣೆ ಅಭಿಷೇಕ, ಹರಿವಾಣ ನೈವೇದ್ಯ, ಸೋಣೆ ಆರತಿ, ಪಂಚಾಮೃತ ಅಭಿಷೇಕ, ಗೆಂಡ ಸೇವೆ, ಕರ್ಪೂರದಾರತಿ, ತುಲಾಭಾರ ಸೇವೆಗಳನ್ನು ಮಾಡಿಸಬಹುದಾಗಿದೆ. ದೇವಿಯ ಈ ದೇವಾಲಯವು ಉಡುಪಿ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಬಳಿ ಸಿಗುವ kota ಎಂಬ ಪುಟ್ಟ ಗ್ರಾಮದಲ್ಲಿದೆ. ಈ ಕ್ಷೇತ್ರವು ಬೆಂಗಳೂರಿನಿಂದ ನಾನೂರ ನಾಲ್ಕು ಕಿಲೋಮೀಟರ್, ಮಂಗಳೂರಿನಿಂದ ಎಂಬತ್ತು ಕಿಲೋಮೀಟರ್, ಶಿವಮೊಗ್ಗದಿಂದ ನೂರ ಐವತ್ತೊಂದು ಕಿಲೋಮೀಟರ್, ಉಡುಪಿಯಿಂದ ಇಪ್ಪತ್ತಾರು ಕಿಲೋಮೀಟರ್, ಕುಂದಾಪುರದಿಂದ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. ಉಡುಪಿ ಮತ್ತು ಕುಂದಾಪುರಕ್ಕೆ ರಾಜ್ಯದ ಹಲವಾರು ಭಾಗಗಳಿಂದ ಕರ್ನಾಟಕ ಬಸ್ ಸಾರಿಗೆ ವ್ಯವಸ್ಥೆ ಇದ್ದು, ಉಡುಪಿಯಿಂದ ಕೋಟಾಕ್ಕೆ ಸರ್ಕಾರಿ ಬಸ್ ಅಥವಾ ಬಾಡಿಗೆ ವಾಹನ ಮಾಡಿಕೊಂಡು ಹೋಗಬಹುದಾಗಿದೆ. ಕುಂದಾಪುರವು ಈ ಕ್ಷೇತ್ರಕ್ಕೆ ಸಮೀಪದ ರೈಲ್ವೆ ನಿಲ್ದಾಣವಾಗಿದೆ. ಸಾಧ್ಯವಾದರೆ ನೀವು ಒಮ್ಮೆ ಕರುಣಾಮಯಿಯಾದ Amrutheshwari ದೇವಿಯನ್ನ ದರ್ಶನ ಮಾಡಿ ಆಕೆಯ ಕೃಪೆಗೆ ಪಾತ್ರರಾಗಿ.